ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಮಾರ್ಚ್ ಇಪ್ಪತ್ತೈದರಂದು ಗುಜರಾತಿ ಟೈಟನ್ಸ್ ಹಾಗೂ ಪಂಜಾಬ್ ಕಿಂಗ್ಸ್ ನಡೆದ ipl ಪಂದ್ಯ ನಡೆಯಿತು. ಈ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ನೀಡಿದ ಇನ್ನೂರ ನಲವತ್ಮೂರು ರನ್ಗಳ ಗುರಿಯನ್ನ ತಲುಪಲು ಸಾಧ್ಯವಾಗದೆ ಗುಜರಾತ್ ಟೈಟನ್ಸ್ ಇನ್ನೂರ ಮೂವತ್ತೆರಡು ರನ್ ಸ್ಕೋರ್ಗಳಲ್ಲಿ ಸೋತಿತು. ಜಿಟಿ ತಂಡದಲ್ಲಿ ಸಾಯಿ ಸುದರ್ಶನ್ ಎಪ್ಪತ್ನಾಲ್ಕು ರನ್, ಜೋಸ್ ಬಟ್ಲರ್ ಐವತ್ನಾಲ್ಕು ರನ್ ಮತ್ತು ಶುಭಮನ್ ಗಿಲ್ ಮೂವತ್ಮೂರು ರನ್ ಹಾಗೂ ಶೆರ್ಫಿನ್ ರುದರ್ಫೋರ್ಡ್ ಅವರ ತ್ವರಿತ ನಲವತ್ತಾರು ರನ್ಗಳು ಪಂದ್ಯದಲ್ಲಿ ಭರವಸೆಯನ್ನ ಹುಟ್ಟುಹಾಕಿದ್ರೂ ಕೂಡ ಪಿಬಿಕೆಎಸ್ ತಂಡದ ಬೌಲರ್ಗಳು ಡೆತ್ ಓವರ್ಗಳಲ್ಲಿ ತಮ್ಮ ಗೆಲುವನ್ನ ಖಚಿತಪಡಿಸಿಕೊಂಡರು. ಇದಕ್ಕೂ ಮೊದಲು ಪಂಜಾಬ್ ಕಿಂಗ್ಸ್ ತಂಡವು ಗಳಿಸಿದ ಇನ್ನೂರ ನಲವತ್ಮೂರು ರನ್ ಐದು ವಿಕೆಟ್ ಸ್ಕೋರ್ಗಳು ಈ ಮೈದಾನದಲ್ಲಿ ಟಿ ಟ್ವೆಂಟಿಯಲ್ಲೇ ದಾಖಲಾದ ಅತ್ಯಧಿಕ ಮೊತ್ತವಾಗಿದೆ. ಪಿಬಿಕೆಎಸ್ ನಾಯಕ ಶ್ರೇಯಸ್ ಅಯ್ಯರ್ ಒಂಬತ್ತು ಸಿಕ್ಸರ್ಗಳನ್ನ ಕೇವಲ ನಲವತ್ತೆರಡು ಎಸೆತಗಳಲ್ಲಿ ಪಡೆದರು ಮತ್ತು ಐದು ಬೌಂಡರಿಗಳ ನೆರವಿನಿಂದ ಅಜೇಯ ತೊಂಬತ್ತೇಳು ರನ್ ಗಳಿಸಿ ಈ ಇನ್ನಿಂಗ್ಸ್ನಲ್ಲಿ ರೂವಾರಿಯಾದರು. ಇನ್ನು ಯುವ ಪ್ರಿಯಾಂಶ್ ಆರ್ಯ ಇಪ್ಪತ್ಮೂರು ಎಸೆತಗಳಲ್ಲಿ ಏಳು ಬೌಂಡರಿ ಮತ್ತು ಎರಡು ಸಿಕ್ಸರ್ಗಳೊಂದಿಗೆ ನಲವತ್ತೇಳು ರನ್ ಗಳಿಸಿ ತಂಡದ ಗೆಲುವಿನ ನೆರವಾದರು. ಶ್ರೇಯಸ್ ಅಯ್ಯರ್ ತೊಂಬತ್ತೇಳು, ಶಶಾಂಕ್ ಸಿಂಗ್ ನಲವತ್ನಾಲ್ಕು, ಆರ್ ಸಾಯಿ ಕಿಶೋರ್ ಮೂರು ವಿಕೆಟ್ ಮೂವತ್ತು ರನ್ ಗಳಿಸಿದ ಪಂಜಾಬ್ ಕಿಂಗ್ಸ್ ತಂಡದ ಪ್ರಮುಖ ಆಟಗಾರರಾಗಿದ್ದಾರೆ. ಗುಜರಾತ್ ಟೈಟನ್ಸ್ ಇಪ್ಪತ್ತು ಓವರ್ಗಳಲ್ಲಿ ಒಟ್ಟು ಇನ್ನೂರ ಮೂವತ್ತೆರಡು ಹಾಗೂ ಐದು ವಿಕೆಟ್ ಗಳಿಸಿದ್ರು. ಇದರಲ್ಲಿ ಸಾಯಿ ಸುದರ್ಶನ್ ಎಪ್ಪತ್ನಾಲ್ಕು, ಜೋಸ್ ಬಟ್ಲರ್ ಐವತ್ನಾಲ್ಕು, ಶೆರ್ಫೆನ್ ರುದರ್ಫೋರ್ಡ್ ನಲವತ್ತಾರು ಹಾಗೂ ಆರ್ಷದೀಪ್ ಸಿಂಗ್ ಎರಡು ವಿಕೆಟ್ ಮತ್ತು ಮೂವತ್ತಾರು ರನ್ ಗಳಿಸಿದ ಮುಖ್ಯ ಪ್ಲೇಯರ್ಸ್ಗಳಾಗಿದ್ದಾರೆ. ಗುಜರಾತ್ ಟೈಟನ್ಸ್ ಮತ್ತು ಪಂಜಾಬ್ ಕಿಂಗ್ಸ್ ನಡುವೆ ಮಂಗಳವಾರ ನಡೆದ ipl ಪಂದ್ಯದಲ್ಲಿ ಪಿಬಿಕೆಎಸ್ ಇನ್ನೂರ ನಲವತ್ಮೂರು ಅತಿ ಹೆಚ್ಚು ಸ್ಕೋರ್ಗಳಿಂದ ಜಯಗಳಿಸಿತು. ಕೇವಲ ಹನ್ನೊಂದು ರನ್ಗಳಿಂದ ಜಿಟಿ ಪಂದ್ಯ ಕಳೆದುಕೊಂಡಿತು. ಇದಾಗಿತ್ತು ಪಂಜಾಬ್ ಕಿಂಗ್ಸ್ ಮತ್ತು ಗುಜರಾತ್ ಟೈಟನ್ಸ್ ನಡುವಿನ ಪಂದ್ಯದ ಸ್ಕೋರ್ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಐಪಿಎಲ್ನ ಇನ್ನಷ್ಟು ವಿಷಯಗಳೊಂದಿಗೆ ಬರ್ತೇವೆ. ಇದು One Point TV.